whatsapp ನ ಯಾರ್ಯಾರೆಲ್ಲ ಯೂಸ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಒಂದು ಶಾಕು, ಇನ್ನು ಮುಂದೆ whatsapp ನ ನೀವು ಯೂಸ್ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಜನವರಿ ಒಂದರಿಂದ ಹೊಸ ರೂಲ್ಸ್ ಬಂದಿದೆ ಮೇಟಾ ಅವ್ರದ್ದು. ಇನ್ನು ಮುಂದೆ whatsapp ಕೆಲವೊಂದಷ್ಟು ಫೋನ್ಸ್ಗಳಲ್ಲಿ ಯೂಸ್ ಆಗೋದಿಲ್ವಂತೆ. ಯಾವ ಯಾವ ಫೋನ್ಗಳಲ್ಲಿ whatsapp ಯೂಸ್ ಆಗಲ್ಲ ಎಲ್ಲನೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾಯಿಲ್ಲ ಅಂತಂದರೆ ಇವಾಗಲೇ ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಗೈಸ್, ಯಾರ್ಯಾರೆಲ್ಲ whatsapp ನ ಯೂಸ್ ಮಾಡ್ತಾಯಿದ್ರಿ, ಇವಾಗ whatsapp ಕಡೆಯಿಂದ ಒಂದು ಅಪ್ಡೇಟ್ ಬಂದಿದೆ. ಏನು ಅಂತಂದರೆ, ಯಾರ್ಯಾರೆಲ್ಲ ಹತ್ತು ವರ್ಷಕ್ಕಿಂತ ಹಳೆ ಫೋನ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ ಅವ್ರುಗಳ ವಾಟ್ಸಪ್ಪು ಇನ್ನು ಮುಂದೆ ವರ್ಕ್ ಆಗೋದಿಲ್ವಂತೆ. ಇದು ಮೇಟಾ ಅವರು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಎಸ್ಪೆಷಲಿ ನೀವೇನಾದರೂ ಕೆಲವೊಂದಷ್ಟು ಬ್ರ್ಯಾಂಡ್ಸ್ಗಳು ಮೆನ್ಷನ್ ಮಾಡಿದ್ದಾರೆ. ಸ್ಯಾಮ್ಸಂಗ್ ಆಗ್ಬೋದು, Motorola, H T C, L G, Sony, ಈ ಥರ ಒಂದು ಬ್ರ್ಯಾಂಡ್ಸ್ಗಳ ಫೋನ್ಸ್ಗಳನ್ನ ನೀವು ಯೂಸ್ ಮಾಡ್ತಾಯಿದ್ರೆ ನಿಮಗೆ ಇನ್ನು ಮುಂದೆ whatsapp ವರ್ಕ್ ಆಗಲ್ವಂತೆ. ಒಂದು ಸಲ ನಿಮ್ಮ ಒಂದು ಫೋನಲ್ಲಿ whatsapp ವರ್ಕ್ ಆಗ್ತಾಯಿದೆಯಲ್ವ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನೀವು ಈ ಒಂದು ಬ್ರ್ಯಾಂಡ್ಸ್ಗಳ ಫೋನ್ಗಳಲ್ಲಿ ಲೈಕ್ ಫೋನ್ಗಳನ್ನ ಈಗ ಹೊಸ್ದಾಗಿ ತಗೊಂಡಿರೋದು ರೀಸೆಂಟಾಗಿ ಐದು ವರ್ಷದಿಂದ ಆರು ವರ್ಷದಿಂದ ಈ ಥರದ್ದು ಇದರಲ್ಲಿ ಯೂಸ್ ಮಾಡ್ಬೋದು. ಯಾರಾದರೂ ಹತ್ತು ವರ್ಷಕ್ಕಿಂತ ಹಳೆ ಫೋನ್ಸ್ಗಳು ಯೂಸ್ ಮಾಡ್ತಾಯಿದ್ರೆ ಮಾತ್ರ ನಿಮಗೆ whatsapp ವರ್ಕ್ ಆಗೋದಿಲ್ಲ. ಓಕೆ, ಸೊ ಈ ಒಂದು ಅಪ್ಡೇಟು ಮೇಟಾ ಅವರು ಕೊಟ್ಟಿದ್ದಾರೆ. ಇನ್ ಕೇಸ್ ನಿಮ್ಮ whatsapp ಏನಾದರೂ ಯೂಸ್ ಆಗ್ತಾಯಿಲ್ಲ ಅಂತಂದರೆ ಒಂದು ಸಲ whatsapp ಆ್ಯಪನ್ನು ಅಪ್ಡೇಟ್ ಮಾಡಿ ನೋಡಿ. ಹಂಗೂ ಅಪ್ಡೇ ವರ್ಕ್ ಆಗ್ತಾಯಿಲ್ಲ ಅಂತಂದರೆ ಕಾರಣ ಇದೇ ಆಗಿರುತ್ತೆ. ಓಕೆ, ಸೊ ಈಗ ರೀಸೆಂಟಾಗಿ ಇರೋ ಫೋನ್ಸ್ಗಳಿಗೆ ಏನು ಪ್ರಾಬ್ಲಮ್ ಆಗಲ್ಲ, ತುಂಬ ಹಳೆ ಫೋನ್ಸ್ಗಳಿಗೆ ಮಾತ್ರ ಪ್ರಾಬ್ಲಮ್ ಆಗುತ್ತಂತೆ. ಇದಿಷ್ಟು whatsapp ಕಡೆಯಿಂದ ಬಂದಿರುವಂಥ ಒಂದು ಇಂಪಾರ್ಟೆಂಟ್ ಅಪ್ಡೇಟು. ಜನವರಿ ಒಂದನೇ ತಾರೀಕಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ whatsapp ನ ಕೆಲವು ಫೋನ್ಸ್ಗಳು ಯೂಸ್ ಮಾಡೋಕ್ಕಾಗಲ್ಲ. ಅಪ್ಡೇಟ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಒಂದು ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಥರ ಆಗಿದೆ, ಅಪ್ಡೇಟ್ ಬಂದಿದೆ ಅಂತ ಎಲ್ರಿಗೂ ಕೂಡ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.